ಅಂಥ ಸಮಯ ಬಂದು ಸುಮಲತಾ ಅವ್ರನ್ನೂ ಭೇಟಿ ಮಾಡ್ತೀನಿ, ಎಲ್ಲರ ಜೊತೆ ಕೂತು ಚರ್ಚೆ ಮಾಡೋಣ.
ನಾನು ನಿಂತರೆ ಮಂಡ್ಯದಲ್ಲೇ ನಿಂತ್ಕೋಬೇಕು, ಬೇರೆ ಕಡೆ ನಿಂತ್ಕೊಳ್ಳೋಕೆ ನನಗೆ ರಾಜಕೀಯನೇ ಬೇಕಾಗಿಲ್ಲ.
ವಿರೋಧ ಪಕ್ಷ ನಾಯಕರಿಗೆ ಶಾಕ್ ಆಗ್ಬಿಡುತ್ತೆ, ಕೆಲವು ಹೆಸರು ಹೇಳ್ಬಿಟ್ರೆ ಶಾಕು.
ಮಂಡ್ಯ ಇಡೀ ಇಂಡಿಯಾವೇ ತಿರುಗಿ ನೋಡುವ ಕ್ಷೇತ್ರ ಇದು. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲೇ ಅಷ್ಟು ಸದ್ದು ಮಾಡಿತ್ತು. ಈ ಬಾರಿ ಕೂಡ ಅಷ್ಟೇ ಸದ್ದು ಮಾಡುವ ಎಲ್ಲಾ ಲಕ್ಷಣ ಕಾಣ್ತಿವೆ. ಸುಮಲತಾ ಮಂಡ್ಯ ಬಿಟ್ಕೊಡೋ ಪ್ರಶ್ನೆ ಇಲ್ಲ ಅಂತಿದ್ದಾರೆ. ಇತ್ತ ಕುಮಾರಸ್ವಾಮಿ ಕೂಡ ಕೂತ್ ಮಾತಾಡಿ ಬಗೆಹರಿಸ್ಕೊಳ್ತೇವೆ ಅನ್ನೋ ಮೂಲಕ ಮೈತ್ರಿ ಧರ್ಮ ಪಾಲಿಸ್ತೀವಿ ಅಂತಿದ್ದಾರೆ. ಆದ್ರೆ ಇಲ್ಲಿ ಈ ಬಾರಿ ಅಪ್ಪಟ ನಾಟಿ ಸ್ಟೈಲ್ ಚುನಾವಣೆ ನಡೆಯಲಿದೆ ಅಂತ ಸಚಿವ chaluvaraya swamy ಹೇಳೋ ಮೂಲಕ ಎಲ್ಲರೂ ಉಬ್ಬೇರಿಸುವಂತೆ ಮಾಡಿದ್ದಾರೆ. ನಮ್ಮ ಸ್ನೇಹಿತ ಅಶೋಕಣ್ಣನಿಗೆ ಹೇಳಿ ಬಿಜೆಪಿ ಹಾಗೂ ಜೆಡಿಎಸ್ ನಿಂದ 30ಕ್ಕೂ ಹೆಚ್ಚು ಜನ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ. ಅದು ಲೋಕಸಭಾ ಚುನಾವಣೆ ಮುಂಚೆ ಕರ್ಕೊಳ್ಬೇಕಾ ಅಥವಾ ಚುನಾವಣೆ ಆದ್ಮೇಲೆ ಕರ್ಕೊಳ್ಬೇಕಾ ಅಂತ ಯೋಚನೆ ಮಾಡ್ತಿದೀವಿ ಅನ್ನೋ ಮೂಲಕ ಎಲ್ಲರನ್ನ ಅಚ್ಚರಿಗೊಳಿಸಿದ್ದಾರೆ.
ವಿರೋಧ ಪಕ್ಷ ನಾಯಕರಿಗೆ ಶಾಕ್ ಆಗ್ಬಿಡುತ್ತೆ, ಕೆಲವು ಹೆಸರು ಹೇಳ್ಬಿಟ್ರೆ ಶಾಕು. ಸೊ JDS BJP ಇಬ್ಬರೂ ಕನಿಷ್ಠ 30 ಜನ ತಯಾರಿದ್ದಾರೆ. ಆ 30 ಜನನ ನಾವು ಚುನಾವಣೆಗಿಂತ ಮುಂಚಿತವಾಗಿ ತಗೊಳ್ಳೋದ ಆಮೇಲೆ ತಗೊಳ್ಳೋದ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ದಯಮಾಡಿ ಸುಮ್ಮನೆ ಚುನಾವಣೆ ಮಾಡೋಕ್ಕೆ ಹೇಳಿ, ಶಾಕ್ ಆಗ್ಬಿಡ್ತಾರೆ.
ನಮ್ಮ ಪಕ್ಷಕ್ಕೆ ಬರೋ ಕೆಲ ಜನರ ಹೆಸರನ್ನ ಹೇಳಿದ್ರೆ ಶಾಕ್ ಆಗ್ತಾರೆ. ಸುಮ್ಮನೆ ಇವೆಲ್ಲ ಬಿಟ್ಟು ಚುನಾವಣೆ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು ಎಂಬುದನ್ನ ಬಿಜೆಪಿ ನೋಡ್ಕೊಳ್ಳಿ ಅಂತ ತಿರುಗೇಟ್ ಕೊಟ್ಟಿದ್ದಾರೆ. ನಾವು ಆಪರೇಷನ್ ಮಾಡ್ತಿಲ್ಲ, ಸಿಎಂ Siddaramaiah ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿ ವಾಲಂಟಿಯರ್ ಆಗಿ ಪಕ್ಷಕ್ಕೆ ಬರ್ತಿದ್ದಾರೆ ಅಂತ ಹೇಳಿದ್ದಾರೆ.
JDS BJP ಇಬ್ಬರೂ ಕನಿಷ್ಠ 30 ಜನ ತಯಾರಿದ್ದಾರೆ. ಆಪರೇಷನ್ ಏನಿಲ್ಲ, ಈ ಅಭಿವೃದ್ಧಿ ನೋಡಿ, ಸಿದ್ದರಾಮಯ್ಯನವರ DK ಅವರ ನಾಯಕತ್ವ ನೋಡಿ, ಸೊ ವಾಲಂಟಿಯರಾಗಿ ಬರ್ಲಿಕ್ಕೆ ರೆಡಿ ಇದ್ದಾರೆ.
ಈ ಬಾರಿ ಮಂಡ್ಯದಲ್ಲಿ ಶುದ್ಧ ನಾಟಿ ಚುನಾವಣೆ ನಡೆಯಲಿದೆ. ಹೈಬ್ರಿಡ್ಗೆ ಅವಕಾಶವೇ ಇಲ್ಲ ಅಂತ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಕೃಷಿ ಸಚಿವ chaluvaraya swamy ಹೇಳಿದ್ದಾರೆ. ಗ್ರಾಮೀಣ ಭಾಷೆಯಲ್ಲಿ ಹೇಳುವಂತೆ ಹೈಬ್ರಿಡ್ಗೆ ಇಲ್ಲಿ ಅವಕಾಶ ಇಲ್ಲ, ಅಪ್ಪಟ ಸ್ಥಳೀಕರನ್ನೇ ಅಭ್ಯರ್ಥಿ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ, ನರೇಂದ್ರ ಮೋದಿ ಸೇರಿದಂತೆ ಯಾರು ಬೇಕಾದ್ರೂ ಯಾವ ಜಿಲ್ಲೆಯಲ್ಲಾದ್ರೂ ಚುನಾವಣೆಗೆ ಸ್ಪರ್ಧಿಸಬಹುದು, ಆದ್ರೆ ಮಂಡ್ಯ ಜಿಲ್ಲೆಯ ರಾಜಕಾರಣದಲ್ಲಿ ಸ್ಥಳೀಯರಿಗೆ ಮಾತ್ರ ಅವಕಾಶ ಎಂದಿದ್ದಾರೆ. ಇನ್ನೊಂದ್ ಕಡೆ ಸುಮಲತಾ ಅವರು ಕಾಂಗ್ರೆಸ್ನವರು ನನ್ನನ್ನ ಪಕ್ಷಕ್ಕೆ ಸೇರುವಂತೆ ಆಹ್ವಾನಿಸಿದ್ರು ಅಂತ ಹೇಳಿದ್ದಾರೆ. ನಮಗಿರುವ ಮಾಹಿತಿ ಪ್ರಕಾರ ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರು ಯಾರು ಸುಮಲತಾ ಅವರನ್ನ ಆಹ್ವಾನಿಸಿಲ್ಲ. ಒಂದು ವೇಳೆ ಅದು ನಿಜವೇ ಆಗಿದ್ರೆ ಆಹ್ವಾನಿಸಿದವರು ಯಾರು ಅಂತ ಸುಮಲತಾ ಬಹಿರಂಗಪಡಿಸಬೇಕು ಅಂತ ಇದೇ ವೇಳೆ chaluvaraya swamy ಒತ್ತಾಯಿಸಿದ್ದಾರೆ. ಇದರರ್ಥ ಜೆಡಿಎಸ್ ತನ್ನ ಪಟ್ಟು ಸಡಿಲಿಸದಿದ್ದರೆ ಸುಮಲತಾ ಸಿಡಿದೆದ್ದು ಮತ್ತೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಸಪೋರ್ಟ್ ಪಡೆಯುವ ಎಲ್ಲ ಲಕ್ಷಣ ಎದ್ದು ಕಾಣಿಸ್ತಾ ಇದೆ. ಸುಮಲತಾ ಅವರು ಕಾಂಗ್ರೆಸ್ಗೆ ಹೋಗೋದಿಲ್ಲ, ಬಿಜೆಪಿಯಿಂದಲೇ ಸ್ಪರ್ಧಿಸ್ತೇನೆ, ಜೆಡಿಎಸ್ನವರು ಇಲ್ಲಿಗೆ ಬರುವುದು ಬೇಡವೇ ಬೇಡ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ.
ನಾನು ನಿಂತರೆ ಮಂಡ್ಯದಲ್ಲೇ ನಿಂತ್ಕೋಬೇಕು, ಬೇರೆ ಕಡೆ ನಿಂತ್ಕೊಳ್ಳೋಕೆ ನನಗೆ ರಾಜಕೀಯನೇ ಬೇಕಾಗಿಲ್ಲ. ರಾಜಕೀಯದಲ್ಲಿ ಇರಲೇಬೇಕು ಅಂತ ನನಗೇನು ಅನಿವಾರ್ಯತೆ ಏನಿಲ್ಲ. ಅಂಬರೀಷ್ ಅವರು ಹೋಗ್ತಾ ನನಗೂ ಒಂದು ಜವಾಬ್ದಾರಿನ ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಮಂಡ್ಯ ಜನ ನನ್ನ ಅಷ್ಟು ಒತ್ತಾಯ ಮಾಡಿ ನೀವೇ ನಿಂತ್ಕೋಬೇಕು ಅಂತ ನನ್ನ ಗೆಲ್ಲಿಸಿದ್ದಾರೆ.
ನಾವು ಕೂಡ ಸುಮಲತಾ ಅವರನ್ನ ಕರೆದಿಲ್ಲ, ಅವರು ಕಾಂಗ್ರೆಸ್ನಿಂದ ಸ್ಪರ್ಧಿಸುವುದಾಗಿ ಹೇಳಿಲ್ಲ. ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಬಿಜೆಪಿ ಅಭ್ಯರ್ಥಿಗಳ ಪರವಾಗಿಯೇ ಪ್ರಚಾರ ಮಾಡಿದ್ದಾರೆ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ರು. ಆದ್ರೆ ಆ ವೇಳೆ ಅವರಿಗೆ ಯಾರೆಲ್ಲ ಬೆಂಬಲ ನೀಡಿದ್ರು ಎಂಬುದನ್ನ ಈಗ ಹೇಳಿದ್ರೆ ಸರಿಯಾಗಲ್ಲ, ಅದು ಜನರಿಗೆ ಗೊತ್ತಿರೋ ವಿಷಯ ಎಂದಿದ್ದಾರೆ. ಒಟ್ಟಿನಲ್ಲಿ ಚುನಾವಣಾ ಕಾವು ಇನ್ನು 3 ತಿಂಗಳು ಬಾಕಿ ಇರುವಾಗಲೇ ರಂಗೇರುತ್ತಿದ್ದು, ಮಂಡ್ಯ ಅಖಾಡ ಈ ಬಾರಿ ಇಂಡಿಯಾದಲ್ಲಿ ಸದ್ದು ಮಾಡೋ ಎಲ್ಲಾ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಮತ್ತೆ ಸುಮಲತಾ ವರ್ಸಸ್ ನಿಖಿಲ್ ಸ್ಪರ್ಧೆ ಏರ್ಪಡುತ್ತಾ ಅಥವಾ ಕಾಂಗ್ರೆಸ್ ಸುಮಲತಾ ವಿರುದ್ಧ ಅಪ್ಪಟ ಸ್ಥಳೀಯ ಅಭ್ಯರ್ಥಿಯನ್ನ ಹಾಕುತ್ತಾ? ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನ ನೋಡಬೇಕು ಅಂದ್ರೆ ನಾನು reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.